Hello friends, welcome to our channel. ನೋಡಿರಿ, ನಾನು ಬೆಳಗ್ಗೆ ಬೆಳಗ್ಗೆ ರೆಡಿಯಾದ ಎಲ್ಲ ನನ್ನ ದೈನಂದಿನ ಕೆಲಸವನ್ನು, ಬೆಳಗ್ಗೆ ಕೆಲಸಗಳನ್ನು ಮುಗಿಸ್ಕೊಂಡು ಎಲ್ಲ ಅಡುಗೆ ಮಾಡಿಕೊಂಡು ಮಾಡಿ ನಮ್ಮ ಮನೆಯವರಿಗೆ ಬಾಕ್ಸ್ ಕಟ್ಟಿದೆ. ಇವತ್ತು ನಿಖಿಲಂದು ರಜೆ ಇತ್ತು, ಹಂಗಾಗಿ ಅವನು ಸಹಿತ ಮನೆಯಲ್ಲೇ ಇದ್ದ. ಅವನು ಬಿಟ್ಟು ಹೊರಟಿದ್ದೆ, ಆದ್ರೆ ಜಾಗ ಇತ್ತು ಆಟೋದಲ್ಲಿ, ಹಂಗಾಗಿ ಅವನು ಸಹಿತ ಕರ್ಕೊಂಡು ಕೊನೆಯಲ್ಲಿ ರೆಡಿ ಮಾಡಿ ಕರ್ಕೊಂಡು ಹೊರಟೆ. ನೋಡಿರಿ, ಈಗ ನಾವು ಆಟೋ ಹತ್ತಿ ಕೂತ್ಕೊಂಡಿದ್ದೀವಿ. ಇನ್ನೇನು ನಮ್ಮ ಗಾಡಿ ಹೊಂಟತ್ ನೋಡ್ರಿ. ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತೀನಿ ಎಲ್ಲ ಯಾವ ಊರಿಗೆ ಹೊರಟೀವಿ, ಏನು ಕಾರ್ಯಕ್ರಮಕ್ಕೆ ಹೊರಟೀವಿ ಅಂಥೇಳಿ. ನೋಡಿರಿ, ಈಗ ನಮ್ಮ ಪಯಣ ಹೊಂಟಿತು. ಯಾವ ಊರಂದ್ರೆ ಅದು ಹೈದರ್ ನಗರ, ಅಲ್ಲೇ ಹತ್ರದಲ್ಲೇ ಐತಿ, ಭಾಳ ದೂರ ಏನಿಲ್ಲ. ಹೈದರ್ ನಗರಕ್ಕೆ ಹೊರಟೀವಿ ನೋಡ್ರಿ. ಇಲ್ಲಿ ಬರ್ತಾ ಬರ್ತಾ ನೋಡ್ತಾ ನೋಡ್ತಾ ಸುಮ್ಮನೆ ಒಂದು ಪ್ರಕೃತಿ ವಿಡಿಯೋ ಸೆರೆ ಹಿಡಿಯೋಣ ಅಂತ ಹಿಡಿಯಾಕತ್ತಿದ್ದೆ. ಅಲ್ಲಿ ದ್ರಾಕ್ಷಿ ತೋಟ ಇತ್ತು, ಅದು ಎರಡು ನೂರ ಐವತ್ತು ಎಕರೆ ಇತ್ತಂತ ಹೇಳಿದ ಆಟೋ ಅಣ್ಣ, ಗೊತ್ತಿತ್ತ ಅವನಿಗೆ. ಹೇಳಿದ್ ನೋಡ್ರಿ ಅಣ್ಣ, ಎರಡುನೂರ ಐವತ್ತು ಎಕರೆ ಐತ್ರಿ, ಎಲ್ಲ ದ್ರಾಕ್ಷಿನೇ ಹಾಕ್ಯಾರ ಅವರು. ಆದ್ರೆ ದ್ರಾಕ್ಷಿ ಮಾರಂಗಿಲ್ಲ, ಅವುಗಳನ್ನು ಒಣಗಿಸಿ ಮಾರಾಟಕ್ಕೆ ಕೊಡ್ತಾರೆ, ಸಾಕಷ್ಟು ಲಾಭವನ್ನು ತೆಗಿತಾರ ಅಂತಲೂ ಹೇಳಿದ. ನೋಡ್ತಾ ನೋಡ್ತಾ ಕೊನೆ ಅನ್ನೋದು ಬರಲಿಲ್ಲ, ಜಲ್ದಿ ಬೇಗನೆ ಅದು ಅಷ್ಟು. ಮತ್ತು ಎರಡುನೂರ ಐವತ್ತು ಎಕರೆ ಅಲ್ರಿ, ಭಾಳ ವಿಶಾಲವಾಗಿತ್ತು ಆ ದ್ರಾಕ್ಷಿ ತೋಟ. ಹಾಗಾಗಿ ಅದನ್ನೇ ಸೆರೆ ಹಿಡಿಯಾಕತ್ತಿದ್ದೆ ನಾನು. ಚೆನ್ನಾಗಿತ್ತು ನೋಡಕ್ಕೆ, ಭಾಳ ಖುಷಿ ಆಯ್ತು. ದ್ರಾಕ್ಷಿ ತೋಟನ ರೋಡ್ ಸೈಡ ಇತ್ತಲ್ಲ, ಮೇನ್ ರೋಡಿಗೆ, ಹಾಗಾಗಿ ಬಂತು ನೋಡ್ರಿ. ಕೊನೆಯಲ್ಲಿ ನಮ್ಮ ಹೈದರ್ ನಗರಕ್ಕೆ ಹೊರಟಿದ್ವೆಲ್ಲ ಬಂತು. ಇಲ್ಲಿ ನೋಡ್ರಿ, ಆ ದಾಸಾಳ ಹೂವಿನ ಗಿಡ ಎಷ್ಟು ಚಂದ ಐತೆ ನೋಡ್ರಿ. ಕ್ರಿಸ್ಮಸ್ ಟೀ ಟ್ರೀ ಇರುತ್ತಲ್ಲ, ಕ್ರಿಸ್ಮಸ್ ಟ್ರೀ ಇರುತ್ತಲ್ಲ, ಆ ರೀತಿನೇ ಇತ್ತು. ಅಷ್ಟು ಚಂದ ಇತ್ತು ನೋಡ್ರಿ, ಛತ್ರಿಗತೆ ಇತ್ತದು. ನಮ್ಮ ಮನೆ ಮುಂದೆ ಇರುತ್ತಾ, ಅದ್ರ ಕೆಳಗೆ ಬಡ್ಡಿಲಿಂದನ ಸಿಗ್ತೈತೆ ಅದು ನಮ್ಮ ಮನೆ ಮುಂದಿನ ಗಿಡ. ಆದರೆ ಇದು ಈ ಊರಲ್ಲಿ ಎಲ್ಲರ ಮನೆ ಮುಂದೆನೂ ಕೆಲವೊಂದು ಮನೆ ಮುಂದೆ ಗಿಡ ಹಚ್ಚಿದ್ರು ದಾಸವಾಳ ಹೂವಿನ ಗಿಡನ, ಎಲ್ಲವೂ ಅದೇ ರೀತಿ ಇದ್ದವು ರೀ. ಹಾಗಾಗಿ ನಮ್ಗೆ ಭಾಳ ಒಂಥರ ಆಶ್ಚರ್ಯ ಅನಿಸ್ತು. ಇಲ್ಲಿ ಐತೆ ನೋಡ್ರಿ, ಎರಡು ಅದಾವೆ ಇಲ್ಲಿ. ಕೆಳಗೆ ಒಟ್ಟ ಒಂದು ಎಲೆ ಇಲ್ಲ, ಅದ್ರ ಮೇಲೆಲ್ಲ ಛತ್ರಿಗತೆ ಎಷ್ಟು ಚಂದ ಸಿಗ್ತಿತ್ತಂದ್ರೆ ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು ರೀ. ಒಂದು ಮರ ಬೆಳ್ದಂಗೆ ಬೆಳ್ದಿತ್ತು ಅದು ದಾಸವಾಳ ಹೂವಿನ ಗಿಡ, ನೋಡಿ ಭಾಳ ಖುಷಿ ಆಯ್ತು. ಕೊನೆಯಲ್ಲಿ ಮನೆ ಬಂತು, ಒಳಗಡೆ ಹೋದ್ವು ನೋಡ್ರಿ. ಇಷ್ಟೆಲ್ಲ ಅಲಂಕಾರ ಮಾಡಿದ್ರು ಅವರು, ಕುಂದ್ರಿಸಿದ್ರಾಗಲೇ ಹೆಣ್ಣುಮಗಳನ್ನು. ಈಗ ನೋಡ್ರಿ, ಇಲ್ಲಿ ಕರ್ಜಿಕಾಯಿ, ಸುರುಳಿ ಹೋಳ್ಗೆ, ಎಣ್ಣೆ ಹೋಳ್ಗೆ, ಮತ್ತು ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ, ನಂತರ ಕರ್ಜಿಕಾಯಿ, ಬಾದಾಮಿ ಪೂರಿ, ಫ್ರೂಟ್ಸು, ತಾಂಬೂಲ, ಆಮೇಲೆ ಬೆಣ್ಣೆ ಬಿಸ್ಕೆಟು, ಮತ್ತು ಇನ್ನೊಂದು ಥರ ಬಿಸ್ಕೆಟ್, ಬೇರೆ ಬಿಸ್ಕೆಟ್ ಇಟ್ಟಿದ್ರು. ಎರಡು ಥರದ್ದು ಬಿಸ್ಕೆಟ್ಗಳು, ನಂತರ ತಾಂಬೂಲ, ಎಲೆ, ಹೂವು ಎಲ್ಲವನ್ನು ಇಟ್ಟು ಎಷ್ಟು ಚೆನ್ನಾಗಿ ಟೇಬಲನ್ನು ಅಲಂಕಾರ ಮಾಡಿದರು. ನಾವು ಹೋದ ತಕ್ಷಣ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ನಾವು ಹೋಗಾಕ ಕಾರ್ಯಕ್ರಮ ಸ್ಟಾರ್ಟ್ ಆಗಾಕ ಈಗ ಅವರು ಇದನ್ನು ಕಟ್ಟಕತ್ತಾರ ನೋಡ್ರಿ, ಕಂಕಣವನ್ನು ಕಟ್ಟಕತ್ತಾರ. ನಮಗೂ ಸಹಿತ ಕಂಕಣನ ಕಟ್ಟಿದ್ರು. ನಾವು ಹೋದವರು ಹೋದವ್ರಿಗೆ ಕಂಕಣವನ್ನು ಸಹಿತ ಕಟ್ಟಿದ್ರು ನೋಡ್ರಿ. ಆ ಹುಡುಗಿ ಕಟ್ಟಿದ್ದು ನೋಡ್ರಿ, ಎಷ್ಟು ಚೆನ್ನಾಗಿ ಕಂಕಣವನ್ನು ಕಟ್ಟಿದ್ರು, ಎಷ್ಟು ಚಂದ ಆಗುತ್ತೆ ನೋಡ್ರಿ ಕಂಕಣ ಕೈಗೆ, ಎಷ್ಟು ಕಳೆ ಅನ್ಸುತ್ತಂದ್ರೆ. ಮತ್ತೆ ಅಲ್ಲಿ ನಮ್ಮ ಪಕ್ಕದವರು ಬಂದಿದ್ರಲ್ರಿ ಅವರು, ಅವ್ರಿಗೂ ಸಹಿತ ಕಂಕಣವನ್ನು ಕಟ್ಟಿದರು ರೂಪಕ್ಕ ಅವ್ರಿಗೆ. ಮತ್ತು ಅಲ್ಲಿ ಇನ್ನೊಬ್ರು ಇದ್ರು, ಅವ್ರಿಗೂ ಸಹಿತ ಕಟ್ಟಿದ್ರು. ಈಗ ನೋಡ್ರಿ ಅವ್ರು ಆರತಿ ಮಾಡಾಕತ್ತಿದ್ರು. ತಮ್ಮ ಇದನ್ನು ಕಂಕಣ ಕಟ್ಟಿ ಆರತಿ ಮಾಡಿ ಆ ಸ್ವೀಟನ್ನು ಟೇಬಲ್ ಮೇಲೆ ಇಟ್ಟಿರುವಂತಹ ಸ್ವೀಟನ್ನು ಒಂದೊಂದಾಗಿ ಅವರು ತಿನ್ಸಕತ್ತಿದ್ರು. ಅದು ಏನೋ ಸ್ವೀಟ್ ತಿನ್ನಿಸೋ ಪದ್ಧತಿ ಅಂತ, ಹಂಗಾಗಿ ಒಂದೊಂದೇ ಒಂದೊಂದೇ ಸ್ವೀಟನ್ನು ತಿನ್ನಿಸ್ತಾ ಇದ್ರು ಇಬ್ಬರಿಗೂ. ಇದು ಯಾವ ಕಾರ್ಯಕ್ರಮ ಅಂದ್ರೆ ಸೀಮಂತ ನೋಡ್ರಿ ಇದು. ಆ ಸ್ವೀಟ್ ಎಲ್ಲ ಇಟ್ಟಿದ್ದು ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು ಯಾವ ಯಾವ ಕಾರ್ಯಕ್ರಮ ಅಂತೇಳಿ ನಾನೀಗ ನಿಮ್ಗೆ ಹೇಳಕತ್ತೀನಿ. ಇದು ಸೀಮಂತ ಕಾರ್ಯಕ್ರಮ. ಈಗ ನೋಡ್ರಿ ಸ್ವೀಟ್ ತಿನ್ನಿಸಿ ಹಾರ ಕೊಟ್ಟವರು, ಹಾರನೂ ಚೆನ್ನಾಗಿತ್ತು, ಚಂದಿತ್ತು ಹಾರ. ಒಬ್ಬೊಬ್ಬ ಒಬ್ಬೊಬ್ಬರಿಗೆ ಇಬ್ಬರು ಒಬ್ರಿಗೊಬ್ರು ಹಾರವನ್ನು ಬದಲಾಯಿಸ್ಕೊಂಡ್ರು. ಒಂದು ನೋಡ್ರಿ ಎಷ್ಟು ಚಂದ ಐತೆ ಅದು ಫಂಕ್ಷನ್. ಒಂದೊಂದು ಕಡೆ ಕೆಲವೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ಈಗ ಮತ್ತೆ ಅವರು ಹಾರವನ್ನು ಇಬ್ಬರು ಒಬ್ರಿಗೊಬ್ರು ಬದಲಾಯಿಸ್ಕೊಂಡ್ರು, ಹಾಕ್ಕೊಂಡ್ರು. ಆ ನಂತರ ನೋಡ್ರಿ ಇನ್ನು ಅವರು ಮುಗಿಸಿದ್ರು, ಮತ್ತೆ ಇನ್ನೊಬ್ರು ಬಂದರು. ಅವರು ಎಲ್ಲ ಸ್ವೀಟನ್ನು ಒಂದೊಂದೇ ಒಂದೊಂದೇ ಅವ್ರಿಗೆ ತಿನ್ನಿಸ್ತಾ ಇದ್ರು. ಅವ್ರು ಎಷ್ಟಂತ ತಿನ್ಬೇಕ್ರಿ, ಎಲ್ಲರೂ ಆರತಿ ಮಾಡಿದಾರೆ, ಎಲ್ಲರೂ ಸ್ವೀಟ್ ತಿನ್ನಿಸ್ಬೇಕಂದ್ರೆ ಎಷ್ಟಂತ ಸ್ವೀಟ್ ತಿನ್ಬೇಕು ಅವರು. ತಿಂದು ತಿಂದು ಅಲ್ಲೇ ಅವ್ರಿಗೆ ಊಟನೇ ಬ್ಯಾಡ ಅನ್ಸುತ್ತೆ. ಮತ್ತೆ ಎಲ್ಲ ವೆರೈಟೀಸ್ ಇದ್ವಲ್ಲ, ಹಂಗಾಗಿ ಎಲ್ಲ ಸ್ವೀಟ್ ತಿನ್ನಿಸಿ ಏನರ ಗಿಫ್ಟ್ ತಂದಿದ್ರೆ ಗಿಫ್ಟ್ ಕೊಟ್ಟು ಸ್ವೀಟ್ ತಿನ್ನಿಸಿ ಆರತಿ ಮಾಡ್ತಿದ್ರು ಅಲ್ಲಿ. ಒಂಥರ ಇದು ಒಂಥರ ಪದ್ಧತಿ ಚೆನ್ನಾಗಿತ್ತು. ನಮ್ಮ ಕಡೆ ಎಲ್ಲ ನಾವು ಇಡ್ತೀವಿ ಸ್ವೀಟ್, ಇಲ್ಲ ಅನ್ನೋಂಗಿಲ್ಲ, ಆದ್ರೆ ಅದು ತಿನ್ನಿಸೋ ಪದ್ಧತಿ ಏನಿಲ್ಲ, ಸುಮ್ಮನೆ ಆರತಿ ಮಾಡ್ತಿರ್ತಾರೆ. ನಮ್ಮ ಮನೆಯಲ್ಲಿ ಮಾಡಿದ್ದು ಆರತಿ ಮಾಡ್ತಾರೆ ಟೇಬಲ್ ಮುಂದೆ ಎಲ್ಲ ಸ್ವೀಟ್ ಯಾವ್ಯಾವ ವೆರೈಟೀಸ್ ತಂದಿರ್ತಾರೆ ಅದನ್ನೆಲ್ಲ ಇಟ್ಟು ಆರತಿ ಮಾಡ್ತಾರೆ. ಕೆಲವೊಂದು ಕಡೆ ಕೆಲವೊಂದು ಪದ್ಧತಿ ನೋಡಿರಿ. ಇವರೇ ನೋಡಿರಿ ನಮ್ಮ ಪಕ್ಕದ ಮನೆಯವರು, ನಮ್ಮ ಓಣ್ಯಾನವರು, ಅವರೇ ಕರ್ಕೊಂಡು ಹೋಗಿದ್ದು. ಅವ್ರ ತಂಗಿಯವರು, ಅವ್ರ ತಂಗಿ ಅವ್ರ ಮೈದ್ನ, ಅಂದ್ರೆ ಅವರಿಬ್ಬರು ಅಕ್ಕ ತಂಗಿ ನೆಗೆಣ್ಯರಂತ. ಅಲ್ಲಿ ಹೋಗಿದ ಮೇಲೆ ಗೊತ್ತಾಯಿತು ನಮಗೂ. ಅವ್ರದ್ದೇ ಇರೋದು ಫಂಕ್ಷನ್ನು. ರೇಣುಕಾ ಅಂತ ಅವ್ರ ಹೆಸರು, ರೇಣುಕಾ ಅವರ ತಂಗಿ ನೋಡ್ರಿ. ಈಗ ಅವರು ಅಲ್ಲಿ ಕುತ್ಕೊಂಡವ್ರು ಏನಂದ್ರು, ಎಲ್ಲ ಸ್ವೀಟನ್ನು ನೀವೇ ಮುಟ್ಟಿಸಿಬಿಡ್ರಿ, ಒಬ್ಬೊಬ್ರು ಒಬ್ಬೊಬ್ಬರೇ ಆರತಿ ಮಾಡ್ಕೊತ ಸ್ವೀಟ್ ತಿನ್ನಿಸಿದ್ರೆ ಲೇಟ್ ಆಗುತ್ತೆ, ಟೈಮ್ ಆಗುತ್ತೆ, ಹಾಗಾಗಿ ಎಲ್ಲ ಸ್ವೀಟನ್ನು ಮುಟ್ಟಿಸಿ ನಿಯಮ ಮಾಡಿರಿ, ಉಳ್ಕೆದವರೆಲ್ಲ ಹಿಂದ್ಗಡೆ ಆರತಿ ಮಾಡ್ಕೊತ ಆರತಿ ಮಾಡಿ ಮಾಡಿ ಬರ್ತಾರೆ, ಟೈಮ್ ಆಗುತ್ತೆ ಅಂಥೇಳಿ ನೋಡಿ ಒಂದೊಂದಾಗಿ ಚಕ್ಲಿ ತಿನ್ಸಕತ್ತಿದ್ರು. ಹಂಗೆ ಪ್ರತಿಯೊಂದನ್ನು ಪ್ರತಿಯೊಂದು ಸ್ವೀಟನ್ನು ಅವರು ತಿನ್ನಿಸ್ಲೇಬೇಕಂತ ಇಬ್ರಿಗೂ.
ಅದೇನೋ ಬಯಕೆ ಬಯಕೆ ಅಯ್ಯ ಸ್ವೀಟ್ಸ್ಗಳು ಇವೆಲ್ಲ. ಕೆಲವೊಂದು ಕಡೆ ಕೆಲವೊಂದು ಪದ್ಧತಿ ಇರುತ್ತೆ ನೋಡ್ರಿ. ಹಾಗಾಗಿ ಅದನ್ನೆಲ್ಲ ತಿನ್ಸಕತ್ ನಮ್ಗೆ ಆಶ್ಚರ್ಯ ಆಗ್ತದೆ, ಖುಷಿ ಆಯ್ತು, ಈ ರೀತಿ ಇರುತ್ತಾ ಅಂಥೇಳಿ. ಎಲ್ಲ ಕಡೆ ಹೋಗ್ರಿ, ಎಲ್ಲ ಊರ ಕಡೆ ಒಂದೊಂದು ಪದ್ಧತಿ ಇದ್ದೇ ಇರ್ತೈತಿ, ಒಂದು ಸೇಮ್ ಪದ್ಧತಿ ಅಲ್ಲಿ ಇರಂಗಿಲ್ಲ. ಹಾಗಾಗಿ ಒಂಥರ ಖುಷಿ ಅನ್ಸುತ್ತೆ ನೋಡೋಕೆ, ಈ ರೀತಿ ಮಾಡಿದ್ರೆ ವೆರೈಟಿ ವೆರೈಟಿ ಪದ್ಧತಿಗಳಿರ್ತಾವೆ. ಹಾಗಾಗಿ ನೋಡಿ ನಮಗೂ ಒಂಥರ ಖುಷಿ ಅನ್ಸುತ್ತೆ. ಎಲ್ಲ ಒಂದೊಂದೇ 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 ಸ್ವೀಟನ್ನು ಎಲ್ಲ ಮುಟ್ಸಿದ್ರು. ಎಷ್ಟು ಅಂತ ತಿಂತಾರೆ ಅವರಿಬ್ಬರು. ಹಂಗಾಗಿ ಅವರು ಸುಮ್ಮನೆ ಸುಮ್ಮನೆ ಬಾಯಿ ತೆಗೆದು ತೆಗೆದು ಸುಮ್ಮನೆ ಪದ್ಧತಿ ನಿಯಮ ಮಾಡಿದ್ರಷ್ಟೇ. ಬಲವಂತ ಮಾಡಿದ್ರು ಒಂದು ಸ್ವಲ್ಪ ತಿಂತಿದ್ರಷ್ಟೇ. ಈಗ ನೋಡ್ರಿ ಹಣ್ಣನ್ನು ಮುಟ್ಸಾಕತ್ತಿದ್ರು ಅವರು. ಹಣ್ಣನ್ನು ಮುಟ್ಟಿಸಿ ನಿಯಮ ಮಾಡಿದ್ರು. ಎಲ್ಲ ವೆರೈಟಿಗಳನ್ನು ಹಣ್ಣು ಫ್ರೂಟ್ಸ್ ಎಲ್ಲ ವೆರೈಟಿ ಫ್ರೂಟ್ಸ್ ಸಹಿತ ಇಟ್ಟಿದ್ರು ನೋಡ್ರಿ. ಈಗ ತಾಂಬೂಲ ಅಂತ್ರಿ, ತಾಂಬೂಲ ತಾಂಬೂಲವನ್ನು ಸಹಿತ ಇದು ಒಂಥರ ಹೊಸ ಪದ್ಧತಿ ಅನ್ನಿಸ್ತು ನಮಗೂ, ಖುಷಿ ಅನ್ನಿಸ್ತು ನೋಡೋಕೆ. ತಾಂಬೂಲವನ್ನು ಇದು ಮಾಡಿ ಬಂದರು, ಮುಟ್ಟಿಸಿ ಬಂದರು. ಆ ನಂತರ ಕೊನೆಯಲ್ಲಿ ಆರತಿಯನ್ನು ಮಾಡ್ತಾರೆ ನೋಡ್ರಿ ಅವರು ಇಬ್ಬರು ಸೇರಿ. ಈ ರೀತಿ ಅವರು ಮುಗಿಸಿದ್ರು. ಆ ನಂತರ ನಾವು ಸುಮ್ಮನೆ ಆರತಿ ಮಾಡಿ ಏನು ಗಿಫ್ಟ್ ತೊಗೊಂಡೋಗಿದ್ವಲ್ಲ ಅದನ್ನು ಸೀರೆ ತೊಗೊಂಡೋಗಿದ್ವಿ, ಅವನ್ ಅದನ್ನೆಲ್ಲ ಕೊಟ್ಟು ಕುಂಕುಮ ಹಚ್ಚಿ ಅದು ಕೊಟ್ಟು ಅಕ್ಷತೆಗಳನ್ನು ಹಾಕಿ ಅಕ್ಷತೆ ಹಾಕಿ ಆರತಿ ಅದನ್ನು ಕೊಟ್ಟು ಆರತಿ ಮಾಡಿದ್ವಿ ನೋಡ್ರಿ ಕೊನೆಯಲ್ಲಿ. ಇಬ್ಬರು ಮಾಡೋಣ ಒಟ್ಟಿಗೆ ಅಂದೆ, ಇಲ್ಲ ನೀವು ಮಾಡ್ರಿ ಅಂದ್ರೆ ಅವರು. ಹಂಗಾಗಿ ಪವಿತ್ರ ಅವ್ರ ಹೆಸ್ರು, ಅವರು ನಮ್ಮ ಓಣ್ಯಾನರ, ಹೊಸ ಸೀರೆಗಿದ್ರಲ್ಲ, ಹಂಗಾಗಿ ನಾನು ಆರತಿ ಮಾಡಿ ಮತ್ತು ಈ ಕಡೆ ಬಂದು ನೋಡ್ರಿ. ಟೋಟಲ್ ಆಗಿ ಚಂದ ಮಾಡಿದ್ರು ಫಂಕ್ಷನ್, ಮಸ್ತಾಗಿತ್ತು. ಈಗ ಒಂದು ಆರತಿ ಫೋಟೋ ತೊಗೊಳೋಣಂತೆ ಒಂದು ಫೋಟೋ ತೊಗೊಂಡೆ. ಮತ್ತೆ ನಮ್ಮ ಇನ್ನೊಬ್ಬರವರು ಪಕ್ಕರು ಬಂದರು ಆರತಿ ಮಾಡೋಕೆ, ಅವರು ಸಹಿತ ಆರತಿ ಮಾಡಿ ಆರತಿ ಮಾಡಿದ್ರು ನೋಡ್ರಿ.
ಆ ನಂತರ ಗಿಫ್ಟ್ ತಂದಿದ್ದವರು ಸೀರೆ ತಂದಿದ್ರೇನೋ ಅದನ್ನು ಕೊಟ್ಟರು. ಕೊಟ್ಟು ಒಂದು ಫೋಟೋ ತೆಗೆಸ್ಕೊಂಡ್ರು. ಆ ನಂತರ ನೋಡಿರಿ ನೆಕ್ಸ್ಟ್ ಒಂದು ಫೋಟೋ ಕೊಟ್ಟಿದ್ರು ಅವರು, ಪಾರ್ವತಿ ಪರಮೇಶ್ವರನ ಫೋಟೋನೋ ಏನೋ, ಒಂದು ಸೀರೆ ಮತ್ತು ಒಂದು ಫೋಟೋ ಕೊಟ್ಟಿದ್ರು ಅವ್ರು ಗಿಫ್ಟ್, ಒಂಥರ ಚಂದ ಅನಿಸ್ತದ. ಆ ನಂತರ ಒಂದು ಫೋಟೋ ತೊಗೊಂಡಿದ್ದೆ ನೋಡಿರಿ. ಫೋಟೋ ತೆಗೆಸ್ಕೊಳಣ ಬರ್ರಿ ಅಂದ್ರೆ ಮತ್ತೆ ಫೋಟೋ ತೆಗೆಸ್ಕೊಂಡ್ವಿ. ನೆಕ್ಸ್ಟ್ ಊಟಕ್ಕೆ ಹೋದೆ ನೋಡಿರಿ. ಊಟಕ್ಕೆ ಹೋದಾಗ ಊಟದಲ್ಲಿ ಚಪಾತಿ, ರೊಟ್ಟಿ, ಮೊಸರು, ಕೆಂಪು ಚಟ್ನಿ, ಬದ್ನೆಕಾಯಿ ಪಲ್ಯ, ಮಡ್ಕೆ ಕಾಳು ಪಲ್ಯ, ಹೆಸ್ರು ಕಾಳು ಮಡ್ಕೆ ಕಾಳು ಮೊಳಕೆ ಮಾಡಿದರು, ಮೊಳಕೆ ಕಾಳು ಮೊಳಕೆ ಕಟ್ಟಿದ ಕಾಳು ಪಲ್ಯ, ಮತ್ತು ಒಂದು ಸ್ವೀಟ್ ಬಾದಾಮ್ ಪುರಿ, ಬೂಂದಿನೂ ಮಾಡಿಸಿದ್ರು. ಆನಂತರ ಸೌತೆಕಾಯಿ ಕಜ್ರಿ, ಇದು ಮೂಲಂಗಿ ಸೊಪ್ಪು ಮತ್ತು ಗುರಳ್ ಚಟ್ನಿ, ಮಿರ್ಚಿ ಚೆನ್ನಾಗಿ ಮಾಡಿದ್ರು. ಅಡುಗೆ ಮಾತ್ರ ಮಸ್ತ್ ಮಾಡಿದರು. ಎಲ್ಲ ಹಾಕಿಕೊಟ್ರು. ಮತ್ತು ನೆಕ್ಸ್ಟ್ ಅವ್ರ ಅಣ್ಣರು, ನಮ್ಮ ಮನೆ ಪಕ್ಕದವರು ರೂಪ ಇವರು ರೇಣುಕಾರ ಯಜಮಾನ್ರು ಅಣ್ಣರು ಎಲ್ಲ ಪ್ಲೇಟ್ನಾಗ ತಂದು ತಂದು ರೇಣುಕಾ ಅವ್ರು ಕೊಟ್ಟರು. ಫಸ್ಟ್ ತಂದು ಎಲ್ಲ ತೊಗೋರಿ ಸುಜಾತಕ್ಕರ, ಎಲ್ಲ ತಿನ್ನಿರಿ, ಏನೇನು ಬೇಕಾದ್ ಹಾಕ್ಕೊಂಡು ಅಂತೇಳಿ ತಂದು ಕೊಟ್ಟರು. ಮತ್ತು ಆಮೇಲೆ ಬೂಂದಿ ತಂದು ಕೊಟ್ಟರು ಅವ್ರ ಅಣ್ಣರು ಸಹಿತ. ತಿನ್ನಿರಿ, ನಿಮ್ಗೆ ಏನು ಬೇಕಾದ್ ಸಂಕೋಚ ಮಾಡ್ಕೊಬ್ಯಾಡ್ರಿ ಅಂತೇಳಿ ಚೆನ್ನಾಗಿ ಊಟ ಮಾಡಿದ್ವಿ ನೋಡಿರಿ ಮಸ್ತಾಗಿ. ಎಲ್ಲ ತಂದು ತಂದು ಕೊಟ್ಟರು. ಒಳ್ಳೆ ಖುಷಿಯಿಂದ ನಮ್ಗೆ ಊಟಕ್ಕೆ ಬಡಿಸಿದ್ರು. ಆನಂತರ ನೋಡಿರಿ ಎಲ್ಲ ಮುಗಿಸ್ಕೊಂಡು ಬ್ಲೌಸ್ ಪೀಸ್ ಕೊಟ್ಟರು, ಕೈಯಾಗ ಕುಂಕುಮ ಹಚ್ಚಿ ತೊಗೊಂಡು ಬಂದೆ ನೋಡಿರಿ. ಅಲ್ಲಿ ಹನುಮಪ್ಪದನ ಅಲ್ಲಿ ನಮಸ್ಕಾರ ಮಾಡ್ಲಾರ್ದ ಹೋಗ್ಬೇಡ್ರಿ, ಆತನ ಆಶೀರ್ವಾದ ತೊಗೊಂಡ ಹೋಗ್ರಿ ಅಂದ್ರೆ. ಹಾಗಾಗಿ ಅಲ್ಲಿ ಮಾರ್ಗದ ಮಧ್ಯದಲ್ಲಿ ಹನುಮಪ್ಪನ ಗುಡಿ ಇತ್ತು. ಹಾಗಾಗಿ ನಾವು ಅಲ್ಲಿ ನೋಡ್ತಾ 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 ಹೊಂಟ್ವಿ ನೋಡ್ರಿ. ಕಡ್ಲಿ ಹಾಕಿದ್ರು ಹೊಲದಾಗ. ಈ ಕಡೆ ಸೈಡ್ ದ್ರಾಕ್ಷಿ ತೋಟ ಇತ್ತು. ಈಗ ಈ ಕಡೆ ಹೊರಟಿವಲ್ಲ, ಒಂದು ಸೈಡ್ ಕಡ್ಲಿ ಜಾಸ್ತಿ ಹಾಕಿದ್ರು. ನೋಡ್ಕೊಂತ ಹೊಂಟಿವಿ ನೋಡ್ರಿ. ಚೆನ್ನಾಗಾತು ಅಂತೂ ಇಂತೂ ಫಂಕ್ಷನ್ ಮಾತ್ರ ಮಸ್ತ್ ಆತು. ಇಲ್ಲಿ ಇಳಿಸಿದೆ ನೋಡ್ರಿ, ಹನುಮಪ್ಪನ ಗುಡಿ ಇತ್ತಲ್ಲಿ. ಅಲ್ಲಿ ಡೋಣಿ ಇತ್ತು, ಸ್ವಲ್ಪ ಕೈ ತೊಳ್ಕೊಂಡು ಆ ನಂತರ ಇಲ್ಲಿ ಹನುಮಪ್ಪನ ಗುಡಿಗೆ ಬಂದ್ವಿ ನೋಡ್ರಿ. ಇಲ್ಲಿ ದೇವ್ರ ಬನ್ನಿ ಗಿಡ ಇತ್ತು, ಬನ್ನಿ ಗಿಡ ಮತ್ತು ಬೇವಿನ ಗಿಡ ಎರಡು ಮಿಕ್ಸ್ ಇತ್ತು ಏನ. ದೇವ್ರ ಗಿಡ ಪೂಜೆ ಮಾಡಿದ್ರು ಅದನ್ನೆಲ್ಲ. ಬಂದ್ವಿ ನೋಡ್ರಿ. ಕೊನೆಯಲ್ಲಿ ಬಂದು ನಮ್ಗೆ ಕಿಲ್ಲ ಆರ್ಯಾರು ಗಂಟೆ ಬಡಿಯಾಕತ್ತಿದ. ನಾನು ಸ್ವಲ್ಪ ಮೊಬೈಲ್ ಕೆಳಗೆ ಹಿಡ್ಕೊಂಡಿದ್ದೆ, ಹಂಗಾಗಿ. ಇಲ್ಲಿ ನೋಡ್ರಿ ಹನುಮಪ್ಪನ ಆಶೀರ್ವಾದ ತೊಗೊಂಡ್ರು ಎಲ್ಲರೂ. ನೋಡಿದ್ವಿ, ಚೆನ್ನಾಗಿದ್ದ ಹನುಮಪ್ಪ. ನಾವು ಸ್ವಲ್ಪ ಒಂದು ಫೋಟೋ ತೆಗ್ಸ್ಕೊಳಣ ಬರ್ರಿ ಅಂದ್ರೆ ಆಶೀರ್ವಾದ ತೊಗೊಂಡೆ ನಾನು. ನಮಸ್ಕಾರ ಮಾಡಿ ಹನುಮಪ್ಪಗೆ ಒಂದು ಫೋಟೋ ತೊಗೊಂಡು ಮತ್ತು ನೆಕ್ಸ್ಟ್ ಕೆಳಗಿಳಿದು ಬಂದೆ ನೋಡ್ರಿ.
ಇದೇ ದೇವ್ರ ಗಿಡ ಇತ್ತು, ಇಲ್ಲಿ ಪೂಜೆ ಮಾಡಿದ್ರು ಎಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಹತ್ತಿದ್ವಿ ನೋಡ್ರಿ, ಗಾಡಿ ಹತ್ತಿದ್ವಿ. ಗಾಡಿ ಹತ್ತಿ ಹೊರಟಿವಿ ನೋಡ್ರಿ. ಈಗ ಭಾಳ ದೂರ ಏನು ಇರಲಿಲ್ಲ, ಅಲ್ಲೇ ನಿಯರ್ ಇತ್ತದು. ಅಲ್ಲಿ ಲಂಬಾಣಿಸ್ ಜನ ಜಾಸ್ತಿ ಇದ್ರಂತ ನೋಡ್ರಿ. ಈಗ ಆಟೋ ಹತ್ತಿ ಕೊನೆಯಲ್ಲಿ ನಮ್ಮ ಊರಿಗೆ ಬಂದ್ವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನೋಡ್ರಿ. ಈಗ ನಮ್ಮ ಮನೆ ಹತ್ತಿರಕ್ಕೆ ಬಂದ್ವಿ. ಬಂದು ಆ ಅಣ್ಣನಿಗೆ ಒಂದು thanks ಹೇಳಿ, thanks ಅಣ್ಣ, ಜೋಪಾನವಾಗಿ ಕರ್ಕೊಂಡೋಗಿ ಜೋಪಾನವಾಗಿ ಕರ್ಕೊಂಬಂದೆ ಅಂಥೇಳಿ thanks ಹೇಳಿ ನಮ್ಮ ಮನೆಗೆ ಹೊಂಟಿವಿ ನೋಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you for watching.